ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಸ್ಪೆಷಲ್ ಆದಂಥ ಬಟ್ಲು ಕಡುಬು, ಈ ಕಡೆ ನಾವು ಬಟ್ಲು ಕಡುಬು ಅಂತೀವಿ. ತುಂಬ ರುಚಿಯಾಗಿರುತ್ತೆ ಮತ್ತು ತಿನ್ನಲಿಕ್ಕೆ. ಈ ಥರ ಸಾರು ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ನೋಡಿ, ನೀವು ತಿಂದಿದ್ದೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟ್ ಆಗುತ್ತೆ. ಮತ್ತು ನಮ್ಮ ಚಾನಲನ್ನು ಯಾರೆಲ್ಲ ನೋಡ್ತಾ ಇದ್ದೀರಿ, ಇನ್ಯಾರು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಜೋಳದ ಹಿಟ್ಟಿಂದ ಒಂದೊಳ್ಳೆ ಕಡುಬು ಮಾಡ್ತೀನಿ ನಾನಿವತ್ತು. ಬಟ್ಲು ಕಡುಬು ಅಂತಾರೆ. ಅದಕ್ಕೆ ಸ್ವಲ್ಪ ಜೋಳದ ಹಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ಒಂದು ಅರ್ಧ ಲೋಟ ನೀರು, ಇದನ್ನು ಬಿಸಿ ಮಾಡ್ತೀನಿ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಇದು ಹಾಕಿ ಈಗ ಕುದಿಯೋಕೆ ಇಡ್ತೀನಿ ಈ ನೀರನ್ನು. ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಪರಿಮಳ ಒಳ್ಳೆ ಕೊಡುತ್ತೆ ಅದು. ಒಂದು ಅರ್ಧ ಸ್ಪೂನ್ ಹಾಕಿದರೆ ಸಾಕು. ನಾವು ಇಟ್ಟಿದ್ದೇ ನೀರು ಅರ್ಧ ಲೋಟ ಅಲ್ಲ, ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿದ್ದೀವಿ. ಈಗ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಕುದಿಸ್ತೀನಿ ನೀರು. ನೋಡಿ, ನೀರು ಕುದೀತಾ ಇದೆ ಈಗ. ಈಗ ಇಳಿಸ್ತೀನಿ ಇದನ್ನು. ಹಿಟ್ಟನ್ನೆಲ್ಲ ಸೈಡಿಗೆ ತಗೊಳ್ಳೋ, ಮಧ್ಯೆ ನೀರು ಹಾಕ್ತೀನಿ. ಬಿಸಿ ಇರೋದ್ರಿಂದ ಚಮಚದಲ್ಲಿ ತಿರ್ಗಿಸ್ತಾ ಇದ್ದೀನಿ. ಮತ್ತು ತುಂಬ ಟೇಸ್ಟ್ ಆಗುತ್ತೆ ನಿಮ್ಮ ಚಿಕನ್ ಸಾರು, ಚಟ್ನಿ, ಕೊಬ್ಬರಿ ಚಟ್ನಿ ಎಲ್ಲದ್ರ ಜೊತೆ ಒಂದು ಪಲ್ಯ ಇದ್ದರೂ ಕೂಡ ತುಂಬ ಒಳ್ಳೆಯದಾಗುತ್ತೆ ತಿನ್ನಲಿಕ್ಕೆ. ಕೈಯಲ್ಲೇ ನಾದ್ಕೊಳ್ಳು. ಒಳ್ಳೆ ರೀತಿ ನಾದ್ಕೊಳ್ಳು. ರೊಟ್ಟಿಗೆಲ್ಲ ನಾದ್ತೀವಿ ನೋಡಿ, ಆ ಥರ ಸ್ವಲ್ಪ ಅಂಟು ಬರಬೇಕು ಅಷ್ಟೇ. ನೋಡಿ, ಈ ಥರ ಗಟ್ಟಿ ಇರಬೇಕು ಹಿಟ್ಟು, ಈ ಥರ ಇರಬೇಕು ಗಟ್ಟಿ. ಸುತ್ತ ಬಟ್ಲು ಥರ ಮಾಡ್ಕೊಳ್ತಾ ಹೋಗೋದು, ಅದಕ್ಕೆ ಬಟ್ಲು ಕಡುಬು ಅಂತಾರೆ ಇದಕ್ಕೆ. ಸ್ವಲ್ಪ ತೆಳ್ಳಗಾಗಿ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ ತಿನ್ನಲಿಕ್ಕೆ. ಈ ಥರ ಬರಬೇಕು.
ನೋಡಿ, ಈ ಥರ ಎಲ್ಲ ಇದೇ ಥರ ಮಾಡ್ಕೊಳ್ತೀನಿ ಎಲ್ಲದನ್ನು. ಸುಲಭ ಇದೆ, ತಿನ್ಲಿಕ್ಕೆ ತುಂಬ ಟೇಸ್ಟ್ ಆಗುತ್ತೆ. ಎಲ್ಲ ಯಾವಾಗಲೂ ಒಂದೇ ಥರ ಮಾಡಿ ತಿನ್ನೋದಕ್ಕಿಂತ ಚೇಂಜ್ ಮಾಡಿ ತಿನ್ನೋದು ಒಳ್ಳೆಯದು. ಇದು ಹಳೆಯ ರೆಸಿಪಿ ತುಂಬ. ನೋಡಿ, ಈ ಥರ ಬಟ್ಲು ಥರ ಬರಬೇಕು, ತೆಳ್ಳಗಾಗಬೇಕು, ಸ್ವಲ್ಪ ಸೈಡೆಲ್ಲ ತೆಳ್ಳಗಾಗಬೇಕು. ಮಾಡ್ತಾ ಮಾಡ್ತಾ ಕರೆಕ್ಟ್ ಬರುತ್ತೆ ಅದು. ಈ ಥರ ಬಟ್ಲು ಥರ ದಪ್ಪ ಆಗಬಾರ್ದು, ತೆಳ್ಳಗಾಗಬೇಕು. ಎಲ್ಲ ಇದೇ ಥರ ಮಾಡ್ಕೊಳ್ತೀವಿ. ನೋಡಿ, ಇಷ್ಟು ಕಡುಬಾಗಿದೆ. ನೀವು ಒಂದು ಜಾರದಲ್ಲಿ ಈ ಥರ ಜರಡಿಲಾದರೂ ಆಗುತ್ತೆ, ಇಲ್ಲ ಬಾಳೆ ಎಲೆ ಮೇಲಾದರೂ ಆಗುತ್ತೆ. ಇಡ್ಲಿ ಪಾತ್ರದಲ್ಲಿ ನೀರು ಇಟ್ಟು ಬಿಸಿ ಮಾಡಬೇಕು. ಕುದಿಯುವಾಗಲೇ ಇದನ್ನು ಮಾಡಿ ಇಟ್ಟುಬಿಡಬೇಕು. ನೋಡಿ, ಈಗ ಇಡ್ಲಿ ಪಾತ್ರದಲ್ಲಿ ನೀರು ಇಟ್ಟಿದ್ದೀನಿ ನಾನು. ನೀರು ಕುದೀತಾ ಇದೆ. ಈಗಲೇ ಇಟ್ಟು ಅದನ್ನು ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು. 5 ನಿಮಿಷ ಸಾಕಾಗುತ್ತೆ ಇದಕ್ಕೆ. ಒಂದು ಸಲ ಹಿಟ್ಟು ನಾವು ಬಿಸಿನೀರಲ್ಲಿ ಹಾಕಿ ಬೇಯಿಸಿದ್ರಿಂದ ಅದು 5 ನಿಮಿಷದಲ್ಲೇ ಬೆಂದುಬಿಡುತ್ತೆ. ಮುಚ್ಚಿಟ್ಟು ಬೇಯಿಸಿ ನೋಡಿ, 5 ನಿಮಿಷ ಆಗಿದೆ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ. ತುಂಬ ಒಳ್ಳೆಯದಾಗತ್ತೆ ಸಾಂಬಾರು ಹಾಕ್ಕೊಂಡು, ಚಟ್ನಿ ಹಾಕ್ಕೊಂಡು. ಸಾಂಬಾರಿಗಂತೂ, ಚಿಕನ್ ಸಾರಿಗಂತೂ ತುಂಬ ಒಳ್ಳೆಯದಾಗತ್ತೆ ಇದು. ತುಂಬ ಟೇಸ್ಟ್ ಆಗುತ್ತೆ.